Hi all, welcome back to Thrisha's Kitchen. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನಿವತ್ತು ಆರೆಂಜ್ ಒಂದು ಜ್ಯೂಸಲ್ಲಿ ನಾನು ಇಷ್ಟು ಬ್ಯೂಟಿಫುಲ್ ಆಗಿರೋ ಹಾಗೂ ಟೇಸ್ಟಿ ಆಗಿರೋ ಹೆಲ್ದಿ ಆಗಿರೋ ಒಂದು ಕೇಕ್ ಮಾಡ್ತಾಯಿದ್ದೀನಿ. ನ್ಯೂ ಇಯರ್ಗೆ ಸಖತ್ತಾಗಿರುತ್ತೆ ನೋಡಿ ಯಾವ ಥರ ಮಾಡೋದಂತ. ನಾನು ಐದು ಆರೆಂಜ್ ತಗೊಂಡಿದ್ದೀನಿ, ಚಿಕ್ಕ ಚಿಕ್ಕದಿರೋದ್ರಿಂದ ಐದು ತಗೊಂಡಿದ್ದೀನಿ. ಅದನ್ನೆಲ್ಲ ಬಿಡಿಸಿ ಇಟ್ಕೊಂಡು ನಾನು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಜ್ಯೂಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ನೀರು ಹಾಕಿ ಜ್ಯೂಸ್ ಮಾಡ್ಕೋತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ನಾನು ಸೋದಿಸ್ಕೊತಾ ಇದ್ದೀನಿ, ಜ್ಯೂಸ್ ಮಾಡ್ಕೊಂಡಿದ್ದೆ ನೋಡಿ, ಸೋದಿಸ್ಕೊತಾ ಇದ್ದೀನಿ. ಈ ಥರ ನೈಸಾಗಿರಬೇಕು. ಸೋದಿಸ್ಕೊಂಡು ಈ ಬೌಲಲ್ಲಿ ನಾನು ಅಳತೆ ತಗೋತಾ ಇದ್ದೀನಿ. ಈ ಬೌಲಲ್ಲಿ ಒಂದು ಬೌಲ್ ಆಗೋಷ್ಟು ಆರೆಂಜ್ ಜ್ಯೂಸ್ ತಗೋಬೇಕು ಈ ಕೇಕ್ ಮಾಡಲಿಕ್ಕೆ. ಈ ಥರ ಒಂದು ಸತಿ ಟ್ರೈ ಮಾಡಿ. ಮತ್ತು ನಾನು ಎಲ್ಲ ಡ್ರೈ ಫ್ರೂಟ್ಸ್ ತಗೊಂಡಿದ್ದೀನಿ ನೋಡಿ. ಗೋಡಂಬಿ ಇದೆ, ದ್ರಾಕ್ಷಿ ಇದೆ, ಬಾದಾಮಿ ಇದೆ, ಚೆರಿ, ಬ್ಲೂಬೆರಿ ಇದೆ, ವಾಲ್ನಟ್ ಕೂಡ ಇದೆ. ಎಲ್ಲನೂ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು ಮೊಟ್ಟೆ ಹಾಕ್ತಾಯಿಲ್ಲ, ಗಮನ ಇಟ್ಟು ಕೇಳಿಸ್ಕೊಳ್ಳಿ. ನಾನು ಎಗ್ಲೆಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ಅಷ್ಟೇ, ಒಂದು ನಾಲ್ಕೈದು ಸ್ಪೂನು. ಎಗ್ ಹಾಕಿಲ್ವಲ್ಲ ಅದಕ್ಕೆ. ಅದಾದಮೇಲೆ ನಾವು ಯಾವುದ್ರಲ್ಲಿ ಜ್ಯೂಸ್ ತಗೊಂಡಿದ್ವಿ, ಒಂದು ಕಪ್ ಆಗುವಷ್ಟು ಸೇಮ್ ಅಳತೆಯಲ್ಲಿ ಒಂದು ಪ್ಯಾನ್ಗೆ ಸಕ್ಕರೆ ಹಾಕೋತಾ ಇದ್ದೀನಿ. ಅದೇ ಅಳತೆಲಿ ಸಕ್ಕರೆ ಹಾಕಿ ಪ್ಯಾನ್ ಬಿಸಿ ಆಗೋಕ್ಕೆ ಬಿಡ್ತೀನಿ. ನಾನು ಶುಗರ್ ಸಿರಪ್ ಮಾಡ್ಕೋತಾ ಇದ್ದೀನಿ ನೋಡಿ. ಎರಡು ಸ್ಪೂನ್ ಆಗೋಷ್ಟು ನೀರು ಹಾಕ್ಕೋತಾ ಇದ್ದೀನಿ. ಅದಾದಮೇಲೆ ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ. ಈ ಥರನೇ ತಿರುಗಿಸ್ಕೊತಾ ಇರಿ, ತುಂಬ ಚೆನ್ನಾಗಿರುತ್ತೆ. ಈ ಥರನೇ ಮಾಡ್ಕೊಳ್ಳಿ ನ್ಯಾಚುರಲ್ ಆಗಿ, ಯಾವುದೇ ರೀತಿ ಕಲರ್ ಹಾಕಬಾರ್ದು, ಅದು ಗುಡ್ ಫಾರ್ ಹೆಲ್ತು ಅಲ್ಲ. ಅದಕ್ಕೋಸ್ಕರ ನೋಡಿ ಯಾವ ಥರ ಚೇಂಜ್ ಆಗ್ತಾಯಿದೆ. ನಾನು ಯಾವ ರೀತಿಯೂ ಕಲರ್ ಹಾಕಿಲ್ಲ, ಯಾವ ಚಾಕೋ ಪೌಡ್ರು ಹಾಕಿಲ್ಲ, ಮತ್ತು ಯಾವ ಶುಗರ್ ಸಿರಪ್ಪು ತಂದಿಲ್ಲ. ನಾನು ಇದರಲ್ಲೇ ಮಾಡ್ಕೋತಾ ಇದ್ದೀನಿ ನೋಡಿ ಯಾವ ಥರ ಬರ್ತಿದೆ. ನೀರು ಎಷ್ಟು ಬೇಕಷ್ಟು ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೋಬೇಕಿದು. ನೋಡಿ ಚಾಕ್ಲೇಟ್ ಕಲರೇ ಬಂದಿದೆ ಅಲ್ವಾ? ಒಂದು ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇದೇ ಥರ ಈ ಥರ ತೆಳ್ಳಗೆ ಮಾಡಿಕೊಂಡು ನಾನು ಸೈಡಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ಅದಾದಮೇಲೆ ಒಂದು ಕಪ್ ಆಗುವಷ್ಟು ಮೈದಾ ತಗೊಂಡಿದ್ದೀನಿ ಕೇಕ್ ಮಾಡಲಿಕ್ಕೆ. ನಾನು ಅದನ್ನು ಜರಡಿ ಇಟ್ಕೋಬೇಕು. ನೀವು ಯಾವುದೇ ಹಿಟ್ಟು ತಗೊಂಡು ಮಾಡಿದ್ರೂ ಜರಡಿ ಇಟ್ಕೊಂಡ್ರೇ ಕೇಕ್ ತುಂಬ ಸ್ಮೂತಾಗಿ ಬರೋದು, ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಅರ್ಧ ಸ್ಪೂನ್ ಆಗುವಷ್ಟು ಬೇಕಿಂಗ್ ಪೌಡರ್ ತಗೊಂಡಿದ್ದೀನಿ, ಅರ್ಧ ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾ. ನೋಡಿ, ನಾನು ಜರಡಿ ಇಟ್ಕೊಂಡಿದ್ನಲ್ಲ ಆ ಒಂದು ಮೈದಾ ಹಿಟ್ಟನ್ನ ನಾನು ಎಲ್ಲ ಕಲಿಸ್ಕೊಂಡಿದ್ದೆ ನೋಡಿ. ಡ್ರೈ ಫ್ರೂಟ್ಸು ಮತ್ತು ಆರೆಂಜ್ ಜ್ಯೂಸು ಎಣ್ಣೆ ಎಲ್ಲ ಹಾಕಿ ಒಂದು ಮಿಕ್ಸರ್ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ಹಾಕಿ ಕಲಿಸ್ತಾ ಇದ್ದೀನಿ. ನೋಡಿ ಯಾವ ಥರ ಬಂದಿದೆ ಅಂತ. ಇಷ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಅದಾದಮೇಲೆ ನಾನು ಶುಗರ್ ಸಿರಪ್ ಹಾಕೋತಾ ಇದ್ದೀನಿ.
ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡಿದ್ರೆ ನೋಡಿ ಕಲರ್ ಯಾವ ಥರ ಬಂದಿದೆ ಅಂತ. ಅದಾದಮೇಲೆ ನಾನು ಒಂದು ಬೇಕಿಂಗ್ ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ಬೇಕಿಂಗ್ ಶೀಟ್ ಹಾಕ್ಕೊಂಡಿದ್ದೀನಿ, ಯಾವ ಥರ ಶೇಪ್ ಬೇಕದು. ನಾನಿವತ್ತು ಓವನಲ್ಲಿ ಅಥವಾ ಓ ಟಿ ಜಿಲಿ ಮಾಡ್ತಾಯಿಲ್ಲ, ಎಲ್ಲರಿಗೂ ಹೆಲ್ಪ್ ಆಗಲಿ ಅಂತ ನಾನು, ಅಂದರೆ ನಮ್ಮ ಮನೇಲಿ ಓವನ್ ಇದೆ ಅದಕ್ಕೆ ಅವ್ರು ಮಾಡ್ಕೋತಿದ್ದಾರೆ ಅನ್ನೋದು ಬೇಡ ಅಲ್ವಾ, ಅದಕ್ಕೆ ಈಸಿ ರೆಸಿಪಿ ಆಗಲಿ ಅಂತ ನಾನು ಇವತ್ತು ಓವನ್ನು ಮತ್ತು ಓ ಟಿ ಜಿ ಇಲ್ದಿದ್ದ ಥರ ಮಾಡ್ತಾಯಿದ್ದೀನಿ. ಈ ಥರ ಮಾಡ್ಕೊಳ್ಳಿ. ಎಲ್ಲ ಮಿಕ್ಸ್ ಮಾಡಿಕೊಂಡು ನಾನು ಅದ್ರ ಮೇಲೆ ಟೂಟಿ ಫ್ರೂಟಿ ಹಾಕ್ಕೋತಾ ಇದ್ದೀನಿ. ಗಾರ್ನಿಷಿಂಗ್ಗೆ ಸ್ವಲ್ಪ ಬ್ಲೂಬೆರಿ ಹಾಕ್ಕೊತಾ ಇದ್ದೀನಿ. ಎಲ್ಲ ಹಾಕ್ಕೊಳ್ಳಿ, ಡ್ರೈ ಫ್ರೂಟ್ಸ್ ಏನೇನಿದೆ ಎಲ್ಲ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಅದಾದಮೇಲೆ ಬಿಸಿಯಾಗಿದೆ ಬಾಣಲಿ, ಸ್ವಲ್ಪ ಉಪ್ಪು ಹಾಕಿ ನಾನು ಈ ಥರ ಸ್ಟ್ಯಾಂಡ್ ಇಟ್ಟು ಬೇಕಿಂಗ್ ಬೌಲ್ ಹಾಕ್ಕೊಂಡು ಮೀಡಿಯಮ್ ಹುರಿಯಲ್ಲೇ ಬೇಯಿಸ್ಕೊತಾ ಇದ್ದೀನಿ. ಫಾರ್ಟಿ ಫೈವ್ ಮಿನಿಟ್ಸ್ ಆಗಬೇಕು. ಇದನ್ನು ಮುಚ್ಚಿ ಎತ್ತಿಡೋಣ. ಮುಚ್ಚಿ ಎತ್ತಿಟ್ಟಾದಮೇಲೆ ಅದ್ರ ಮೇಲೆ ಒಂದು ಕಲ್ಲು ಇಡ್ತೀನಿ ನಾನು, ಯಾಕಂದರೆ ಗಾಳಿ ಆಡಬಾರ್ದು ಮತ್ತು ಚೆನ್ನಾಗಿ ಬೇಯುತ್ತೆ. ಫಾರ್ಟಿ ಫೈವ್ ಮಿನಿಟ್ಸ್ ಇದೇ ಥರ ಬೇಯಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಬೇಕ್ರಿಗಿಂತ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ನಾವೇ ಮಾಡಿದ್ವಿ ಅನ್ನೋದಕ್ಕೆ ಒಂದು ತೃಪ್ತಿ ಆಗಿರುತ್ತೆ ಆ ಥರ. ಅದಾದಮೇಲೆ ಆಫ್ ಮಾಡಿ ಈ ಥರ ನೋಡ್ತಾ ಇದ್ದೀನಿ ನಾನು. ಟೂ ಅವರ್ಸ್ ಬಿಟ್ಟಿದ್ದೆ ಕೇಕ್ ಆಗಲಿಕ್ಕೆ. ನೋಡಿ ಆರಿದೆ, ಫುಲ್ಲು ತಣ್ಣಗಾಗಿದೆ. ಟೂ ಅವರ್ಸ್ ಆಗಿತ್ತು, ತುಂಬ ಚೆನ್ನಾಗಿರುತ್ತೆ. ಮತ್ತೆ ಸ್ವಲ್ಪ ಹೊತ್ತು ಮುಚ್ಚಿಟ್ಟಿದ್ದೆ ಬಿಸಿ ಆರಲಿ ಅಂತ. ನೋಡಿ ಯಾವ ಥರ ಆಗಿದೆ ಅಂತ ನೀವೇ ನೋಡಿ. ಈ ಥರ ಒಂದು ಸಲ ಟ್ರೈ ಮಾಡಿ. ಈ ಥರ ನಾನು ಟೂತ್ಪಿಕ್ಕಲ್ಲಿ ನೋಡ್ತಾ ಇದ್ದೀನಿ, ಎಲ್ಲೂ ಅಂಟಿಲ್ಲ, ಚೆನ್ನಾಗಿ ಬೆಂದಿದೆ. ಇದನ್ನು ನಾವು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತಾ ಇದ್ದೀನಿ. ನೋಡಿ ಈ ಥರ ಚೆನ್ನಾಗಿ ಬರ್ತಾ ಇದೆ ಕೇಕು. ವಾವ್, ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದೇ ಥರ ಟ್ರೈ ಮಾಡಿ ಒಂದು ಸರಿ. ನೀವು ಪ್ರತಿ ಒಂದಕ್ಕೂ ಬರ್ಡೇ ಆಗಲಿ ಇಲ್ಲ ಮನೇಲಿ ಮಕ್ಳಿಗೆ ತಿನ್ನಬೇಕು ಅನಿಸಿದ್ರು ಈ ಥರ ಟ್ರೈ ಮಾಡಿ. ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರ್ತೀರ, ಅದರಲ್ಲಿ ಫ್ರೂಟ್ಸ್ ಜ್ಯೂಸ್ ಇದೆ, ಪ್ರತಿ ಒಂದಕ್ಕೂ ಇದು ಹೆಲ್ದಿ ಅಂತ ಹೇಳ್ಬೋದು. ಇದೇ ಥರ ಟ್ರೈ ಮಾಡಿ, ತುಂಬ ಸ್ಮೂತಾಗಿದೆ ಮತ್ತು ಹೆಲ್ದಿಯಾಗೂ ಇದೆ. ಈ ಥರನೇ ಟ್ರೈ ಮಾಡಿ ಒಂದು ಸರಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಇದೇ ಥರ ನಾನು ಡೈಲಿ ಒಂದೊಂದು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.